ನಮಸ್ಕಾರಪ್ಪ ಎಲ್ಲ ನನ್ನ ರೈತ ಬಾಂಧವರಿಗೆ ಹಾಗೂ ನಮ್ಮ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ. ಏನಪ್ಪ ಇವತ್ತಿನ ವಿಷಯ ಅಂತಂತಂದ್ರೆ, ಯಾರಾದರೂ ಒಂಟು ಪಳಕ್ಕೆ ರೆಕ್ಕೆ ಕಟ್ಸಾರಿದ್ರಂದ್ರೆ ನಿಮಗೊಂದು ಬೆಸ್ಟ್ ಪ್ಲೇಸ್ ಹೇಳ್ತೇನೆ, ಅಲ್ಲಿ ರೆಕ್ಕೆ ಕಟ್ಟಿಸ್ರಿ. ಭಾರಿ ನೀಟ್ ಆ್ಯಂಡ್ ಒಳ್ಳೆ ಕ್ವಾಲಿಟಿ ಒಳಗೆ ನಿಮ್ಗೆ ಒಂಟು ಪಳದ ರೆಕ್ಕೆ ಕಟ್ಟಿ ಕೊಡ್ತಾರೆ. ಗೇಜ್ ಗೀಜ್ ಎಲ್ಲ ಮಸ್ತ್ ಗೇಜ್ ಹಾಕಿರ್ತಾರೆ, ದಪ್ಪಂದು 5 mm ಗೇಜ್ ಹಾಕಿ ರೆಕ್ಕೆ ಕಟ್ಟಿ ಕೊಡ್ತಾರೆ. ಹೊಳ್ಳಿ ನಿಮ್ಗೆ ಬೆಂಡ್ ಆತು, ನೀಟ್ನೆಸ್ ಆತು, ವೆಲ್ಡಿಂಗ್ ಆತು, ಭಾರಿ ಚಂದ ಮಾಡ್ತಾರೆ. ಎಲ್ಲಪ್ಪ ಅಂತಂತಂದ್ರೆ ಗದಗ ಒಳಗೆ ನೋಡ್ರಿ, ಗದಗ ಒಳಗೆ ರಫೀಕ್ ಮೇಸ್ತ್ರಿ ಅಂತೇಳಿ ಅದರ ಅಲ್ಲೇ ರೆಕ್ಕೆ ಕಟ್ಟಿಸ್ರಿ ಒಂಟು ಪಳದ್ದು. ನೀವು ವಿಡಿಯೋ ಒಳಗೆ ನೋಡಂತೀರಿ ಯಾವ ಥರ ರೆಕ್ಕೆ ಕಟ್ಟ್ಯಾರ ಅಂತೇಳಿ. ಇಲ್ಲೇ ಅದನ್ನು ಹೊಡೆದಿದ್ದು ಐತೆ ನೋಡ್ರಿ ವಿಡಿಯೋ, ಒಂಟು ಪಳ ಹೊಡೆದಿದ್ದು ವಿಡಿಯೋನ ಐತೆ, ಅವರ ರೆಕ್ಕೆ ಕಟ್ಟಿದ್ದಿದ್ದು. ಭಾರಿ ಚಂದ ಕಟ್ತಾರೆ. ಮುಂದೆ ನಿಂತು ನಿಮ್ಗೆ ಹೆಂಗೆ ಬೇಕು ಹಂಗೆ ಕಟ್ಟಿಸ್ಬೋದು. ಡಿಸ್ಪ್ಲೇ ಒಳಗೆ ಮ್ಯಾಗ ಅವ್ರದ್ದು ನಂಬರ್ ಕಾಣತೈತಿ, ಆ ನಂಬರಿಗೆ ಕಾಲ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಹೊಳ್ಳಿ ನಾನು ಅವ್ರ ನಂಬರ್ನ ಟೈಟಲ್ ಒಳಗೂ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಅವ್ರ ನಂಬರ್ ಹಾಕಿರ್ತೀನಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಈ ವಿಡಿಯೋ ನೋಡಿರಿ ಯಾವ ಥರ ಹಾಕೊಂಡಿದೆ ಅಂತೇಳಿ. ಹಂಗೆ ಲೈಕ್ ಮಾಡಿರಿ. ಮತ್ತು ನಿಮ್ಮ ಎಲ್ಲ ರೈತರಿಗೆ, ನಿಮ್ಮ ಯಾರ್ಯಾರು ಟ್ರ್ಯಾಕ್ಟ್ರ್ ಇರ್ತಾರೆ ನೋಡಿ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ಅವರಿಗೂ ಅನುಕೂಲ ಆಗುತ್ತೆ ಇದು. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೇವೆ ಫ್ರೆಂಡ್ಸ್. ಪೂರ್ತಿ ವಿಡಿಯೋನ ಪೂರ್ತಿ ಕೊನೆ ತನಕ ನೋಡಿರಿ.